ನಮಸ್ತೆ ಸ್ನೇಹಿತರೆ, Sweety Creationsಗೆ ನಿಮಗೆ ಸ್ವಾಗತ. ನಾನು ಇವತ್ತು ನಿಮಗೆ ಉಳಿದ ಇಡ್ಲಿಯಿಂದ ಮಾಡಿದ ಉಪ್ಪಿಟ್ಟನ್ನು ಹೇಗೆ ಮಾಡುವುದೆಂದು ನಿಮಗೆ ಈಗ ಹೇಳಿಕೊಡುತ್ತಿದ್ದೇನೆ. ನಿನ್ನೆ ಮಾಡಿದ ಇಡ್ಲಿಯನ್ನು ಇವತ್ತು ತಿನ್ನಲು ನಮಗೆ ಬೇಜಾರಾಗುತ್ತದೆ. ಆದ್ದರಿಂದ ಈ ರೀತಿ ಮಾಡುವುದರಿಂದ ಅತ್ಯಂತ ರುಚಿಕರವಾಗಿರುತ್ತದೆ. ಮೊದಲಿಗೆ ಆ ಇಡ್ಲಿಯನ್ನು ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿ, ಸಣ್ಣ ಸಣ್ಣ ತುಂಡು ಮಾಡಿದ ಇಡ್ಲಿಯನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳಿ. ಈ ರೀತಿ ಪುಡಿ ಪುಡಿಯಾಗಿ ಬರಬೇಕು.
ಇಡ್ಲಿ ಉಪ್ಪಿಟ್ಟು ಮಾಡಲು ಮೊದಲು ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದನ್ನು ಬಿಸಿ ಮಾಡಿ ಅದಕ್ಕೆ ಎಣ್ಣೆಯನ್ನು ಸೇರಿಸಿ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಒಗ್ಗರಣೆ ಎಲೆ ಮತ್ತು ಒಣಮೆಣಸನ್ನು ಸೇರಿಸಿ ಮಿಕ್ಸ್ ಮಾಡಿ. ಬೇಕಿದ್ದರೆ ಹಿಂಗನ್ನು ಸೇರಿಸಿಕೊಳ್ಳಬಹುದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ತುಂಡುಗಳನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಕಲಸುತ್ತಾ ಬರಬೇಕು. 5 ನಿಮಿಷಗಳ ಕಾಲ ಕಲಸುತ್ತಾ ಇರಿ. ಬೇಕಿದ್ದರೆ ನಿಮಗೆ ಸಕ್ಕರೆಯನ್ನು ಸೇರಿಸಬಹುದು. ಉಪ್ಪು ನಾನು ಇಲ್ಲಿ ಸೇರಿಸುತ್ತಿಲ್ಲ, ಯಾಕಂದರೆ ಇಡ್ಲಿ ಮಾಡುವಾಗ ನಾವು ಉಪ್ಪು ಹಾಕಿರ್ತೇವೆ, ಆದ್ದರಿಂದ ಇಲ್ಲಿ ಉಪ್ಪನ್ನು ನಾನು ಸೇರಿಸುತ್ತಾ ಇಲ್ಲ. ಹೀಗೆ 5 ನಿಮಿಷಗಳ ಕಾಲ ಚೆನ್ನಾಗಿ ತಿರುಗಿಸುತ್ತಾ ಇರಿ. ಈಗ ತಯಾರಾಗಿದೆ ನೋಡಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಎಲೆಯನ್ನು ಸೇರಿಸಿ ಪುನಃ ಚೆನ್ನಾಗಿ ತಿರುಗಿಸಿ. ಈಗ ರುಚಿಕರವಾದ ಇಡ್ಲಿ ಉಪ್ಪಿಟ್ಟು ತಯಾರಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.